ನಮಸ್ಕಾರ. ನೀವು atmanirbhar investor ಆಗಲು ಸಿದ್ಧರಿದ್ದರೆ ಈ ವಿಡಿಯೋ ನಿಮಗೆ ಉಪಯೋಗಕಾರಿಯಾಗಿರುತ್ತದೆ. ಇಂದು ಇನ್ವೆಸ್ಟರ್ಗಳು ತಮ್ಮ dividends ಅನ್ನು ಏಕೆ ಪಡೆಯುವುದಿಲ್ಲ ಎಂಬುದರ ಕುರಿತು ನಾವು ಕಲಿತುಕೊಳ್ಳುತ್ತೇವೆ. ಈ dividends ಅನ್ನು ಹೇಗೆ ಪಡೆಯುವುದು ಎಂಬುದನ್ನು ಸಹ ನಾವು ಕಲಿಯುತ್ತೇವೆ. ಮೊದಲ ಪ್ರಶ್ನೆ, ಅನ್‌ಪೇಯ್ಡ್ ಅಥವಾ ಅನ್‌ಕ್ಲೇಮ್ಡ್ ಡಿವಿಡೆಂಡ್ ಯಾವುವು? ಒಂದು ಕಂಪನಿಯು ಡಿವಿಡೆಂಡ್ ಅನ್ನು ಘೋಷಿಸುತ್ತದೆ, ಆದರೆ ಹೂಡಿಕೆದಾರರು ಕೆಲವು ಕಾರಣಗಳಿಂದ ಅದನ್ನು ಸ್ವೀಕರಿಸದಿದ್ದರೆ ಅದನ್ನು ಅನ್‌ಪೇಯ್ಡ್ ಅಥವಾ ಅನ್‌ಕ್ಲೇಮ್ಡ್ ಡಿವಿಡೆಂಡ್ ಎಂದು ಕರೆಯಲಾಗುತ್ತದೆ. ಎರಡನೆಯ ಪ್ರಶ್ನೆ, ಈ ಡಿವಿಡೆಂಡ್ ಅನ್ನು 7 ವರ್ಷಗಳವರೆಗೆ ಕ್ಲೇಮ್ ಮಾಡದಿದ್ದರೆ ಏನಾಗುತ್ತದೆ? ಡಿವಿಡೆಂಡ್ ಅನ್ನು 7 ವರ್ಷಗಳವರೆಗೆ ಕ್ಲೇಮ್ ಮಾಡದೆ ಹಾಗೆ ಉಳಿಸಿದ್ದರೆ ಡಿವಿಡೆಂಡ್ ಮೊತ್ತವನ್ನು IEPFಗೆ ಟ್ರಾನ್ಸ್ಫರ್ ಮಾಡಲಾಗುತ್ತದೆ ಮತ್ತು ಡಿವಿಡೆಂಡ್ ಅನ್ನು 7 ವರ್ಷಗಳವರೆಗೆ ನಿರಂತರವಾಗಿ ಕ್ಲೇಮ್ ಮಾಡದಿದ್ದರೆ ಸಂಬಂಧಿತ ಷೇರ್ಗಳನ್ನು ಸಹ IEPFಗೆ ಟ್ರಾನ್ಸ್ಫರ್ ಮಾಡಲಾಗುತ್ತದೆ. ಮೂರನೇ ಪ್ರಶ್ನೆ, ಡಿವಿಡೆಂಡ್ ಮಿಸ್ ಆಗಿದೆ ಯಾಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅನೇಕ ಇನ್ವೆಸ್ಟರ್ಗಳು ತಮ್ಮ ಡಿಮ್ಯಾಟ್ ಖಾತೆಯಲ್ಲಿ ತಮ್ಮ ಬ್ಯಾಂಕ್ ಖಾತೆ ವಿವರಗಳನ್ನು ಅಪ್ಡೇಟ್ ಮಾಡದ ಕಾರಣ ಡಿವಿಡೆಂಡ್ ಅನ್ನು ಮಿಸ್ ಮಾಡಿಕೊಳ್ಳುತ್ತಾರೆ. ಅವರು ತಮ್ಮ ವಿಳಾಸ ಅಥವಾ ಕಾಂಟ್ಯಾಕ್ಟ್ ವಿವರಗಳನ್ನು ಬದಲಾಯಿಸಿದ ನಂತರ ತಮ್ಮ ಕೆವೈಸಿ ಮಾಹಿತಿಯನ್ನು ಅಪ್ಡೇಟ್ ಮಾಡಿರುವುದಿಲ್ಲ, ಸಮಯಕ್ಕೆ ಸರಿಯಾಗಿ dividends ಚೆಕ್ ಅನ್ನು ಡಿಪಾಸಿಟ್ ಮಾಡಿರುವುದಿಲ್ಲ. ಕೆಲವರು ಷೇರ್ಗಳನ್ನು ಖರೀದಿಸುತ್ತಾರೆ ಮತ್ತು ನಂತರ ತಮ್ಮ ಓನರ್ಶಿಪ್ ಕುರಿತಾಗಿ ಮರೆತು ಬಿಡುತ್ತಾರೆ. ವಿಶೇಷವಾಗಿ ಫಿಸಿಕಲ್ ಷೇರ್ಗಳ ಸಂದರ್ಭದಲ್ಲಿ ಇವು ಡಿವಿಡೆಂಡ್ ಅನ್ನು ಕಳೆದುಕೊಳ್ಳಲು ಪ್ರಮುಖ ಕಾರಣಗಳಾಗಿರಬಹುದು. ನಾಲ್ಕನೇ ಪ್ರಶ್ನೆ, ಇನ್ವೆಸ್ಟರ್ಗಳು ತಮ್ಮ ಡಿವಿಡೆಂಡ್ ಅನ್ನು ಸಮಯಕ್ಕೆ ಸರಿಯಾಗಿ ಪಡೆಯಲು ಏನು ಮಾಡಬಹುದು? ನಿಮ್ಮ ಬ್ಯಾಂಕ್ ಖಾತೆ ವಿವರಗಳು ಮತ್ತು ಕೆವೈಸಿ ವಿವರಗಳನ್ನು ಅಪ್ಡೇಟ್ ಮಾಡಬೇಕಾದಂತಹ ಕೆಲವು ಬೇಸಿಕ್ ವಿಷಯಗಳನ್ನು ನೀವು ಮರೆಯಬಾರದು. ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ಸ್ಗಳನ್ನು ರೆಗ್ಯುಲರ್ ಆಗಿ ಚೆಕ್ ಮಾಡ್ತಾ ಇರಬೇಕು. ಐದನೇ ಪ್ರಶ್ನೆ, ನಿಮ್ಮ ಡಿವಿಡೆಂಡ್ ಮತ್ತು ಷೇರ್ಗಳನ್ನು IEPFಗೆ ಟ್ರಾನ್ಸ್ಫರ್ ಆಗುವುದನ್ನು ನೀವು ಹೇಗೆ ಅವಾಯ್ಡ್ ಮಾಡಬಹುದು? ಇದನ್ನು ಅವಾಯ್ಡ್ ಮಾಡಲು ಇನ್ವೆಸ್ಟರ್ಗಳು ಈ ಪ್ರಮುಖ ಹಂತಗಳನ್ನು ನೆನಪಿಟ್ಟುಕೊಳ್ಳಬೇಕು. ನಿಮ್ಮ ಬ್ಯಾಂಕ್ ಖಾತೆಯನ್ನು ಆಕ್ಟಿವ್ ಆಗಿಡಿ, ನಿಮ್ಮ ಕೆವೈಸಿ ವಿವರಗಳನ್ನು ಅಪ್ಡೇಟ್ ಮಾಡಿ, ನಿಮ್ಮ ಡಿಪಾಸಿಟರಿ ಪಾರ್ಟಿಸಿಪೆಂಟ್ಗಳೊಂದಿಗೆ ನಿಮ್ಮ ಬ್ಯಾಂಕ್ ಮತ್ತು ಕೆವೈಸಿ ವಿವರಗಳನ್ನು ನಿಯಮಿತವಾಗಿ ಅಪ್ಡೇಟ್ ಮಾಡಿ, ನಿಮ್ಮ ಸಂಪೂರ್ಣ ಖಾತೆ ಸಂಖ್ಯೆ, MICR code, IFSC code ಮತ್ತು ಬ್ಯಾಂಕ್ ಹೆಸರು ಮತ್ತು ನಿಮ್ಮ ಕೆವೈಸಿಯನ್ನು ನಿಮ್ಮ ಬ್ಯಾಂಕ್ನಲ್ಲಿ ಅಪ್ಡೇಟ್ ಮಾಡಿ. ಇದು ನಿಮ್ಮ ಡಿಮ್ಯಾಟ್ ಖಾತೆಯಲ್ಲಿ ನಿಮ್ಮ ಬ್ಯಾಂಕ್ ವಿವರಗಳನ್ನು ಅಪ್ಡೇಟ್ ಮಾಡುವುದಕ್ಕಿಂತ ಬೇರೆಯಾಗಿರುತ್ತದೆ. ನೀವು ಇನ್ವೆಸ್ಟ್ ಮಾಡಿದ ಕಂಪನಿಗಳಿಂದ ಬರುವ ಕಮ್ಯುನಿಕೇಷನ್ಗಳನ್ನು ರೆಗ್ಯುಲರ್ ಆಗಿ ಚೆಕ್ ಮಾಡುತ್ತೀರಿ. ನಿಮ್ಮ ಡಿವಿಡೆಂಡ್ ಅನ್ನು ನೀವು ಸ್ವೀಕರಿಸದಿದ್ದರೆ ತಕ್ಷಣವೇ ಕಂಪನಿ ಅಥವಾ ಅದರ RTIಯನ್ನು ಸಂಪರ್ಕಿಸಿ. ಆರನೇ ಪ್ರಶ್ನೆ, IEPF ಇನ್ವೆಸ್ಟರ್ಗಳಿಗೆ ಹೇಗೆ ಸಹಾಯ ಮಾಡುತ್ತದೆ? IEPF ಒಂದು ಸೆಂಟ್ರಲೈಸ್ಡ್ ಅಥಾರಿಟಿ ಆಗಿದ್ದು, ಇದು unclaimed dividends ಅಥವಾ ಷೇರ್ಗಳನ್ನು ಅವುಗಳ ರೈಟ್ಫುಲ್ ಓನರ್ಗಳಿಗೆ ತಲುಪಿಸುವುದನ್ನು ಖಚಿತಪಡಿಸುತ್ತದೆ. ಈ ಮೂಲಕ ಇನ್ವೆಸ್ಟರ್ಗಳು ತಮ್ಮ ಅಸೆಟ್ಗಳನ್ನು ರೀಕ್ಲೇಮ್ ಮಾಡಿಕೊಳ್ಳುವ ರೈಟ್ನಂತಹ ಹಲವು ಪ್ರಯೋಜನ ಪಡೆಯಬಹುದು.
ಶೇರ್ ಹೋಲ್ಡರ್ಗಳು ಅಥವಾ ಅವರ ಉತ್ತರಾಧಿಕಾರಿಗಳು ದಾಖಲೆಗಳನ್ನು ನೀಡಿ ಐಇಪಿಎಫ್ನಿಂದ ತಮ್ಮ ಅಸೆಟ್ಗಳನ್ನು ಪಡೆಯಬಹುದು. ಸೇಫ್ಗಾರ್ಡಿಂಗ್ ಇನ್ವೆಸ್ಟರ್ ಇಂಟ್ರೆಸ್ಟ್: ನಿಮ್ಮ ಅಸೆಟ್ಗಳು ಎಲ್ಲಿಯವರೆಗೆ ಅನ್ಕ್ಲೇಮ್ ಆಗಿರುತ್ತವೆಯೋ ಅಲ್ಲಿಯವರೆಗೆ IEPF ಅವುಗಳನ್ನು ಕಾಪಾಡಿಕೊಳ್ಳುತ್ತದೆ. ಸಿಂಪ್ಲಿಫೈಡ್ ಪ್ರಾಸೆಸ್: ಇದರ ಸಂಪೂರ್ಣ ಪ್ರಾಸೆಸ್ ಸೆಂಟ್ರಲೈಸ್ಡ್ ಆನ್ಲೈನ್ ಪ್ಲಾಟ್ಫಾರ್ಮ್ ಆದ www.iepfa.gov.in ನಲ್ಲಿ ನಡೆಯುತ್ತದೆ. Investor education: IEPF investor awareness ಮತ್ತು ಫೈನಾನ್ಷಿಯಲ್ ಲಿಟರಸಿಯನ್ನು ಉತ್ತೇಜಿಸುತ್ತದೆ. ಕೊನೆಯ ಪ್ರಶ್ನೆ, ಐಇಪಿಎಫ್ನಿಂದ ಯಾರು ಕ್ಲೇಮ್ ಮಾಡಬಹುದು? ಐಇಪಿಎಫ್ಗೆ ಡಿವಿಡೆಂಡ್ ಅನ್ನು ಅಥವಾ ಷೇರ್ಗಳನ್ನು ಟ್ರಾನ್ಸ್ಫರ್ ಮಾಡಿದ ಯಾವುದೇ ಶೇರ್ ಹೋಲ್ಡರ್ಗಳು ಅಗತ್ಯ ವಿವರಗಳನ್ನು ಒದಗಿಸಿದ ನಂತರ Ministry of Corporate Affairs portal www.iepf.gov.in ನಲ್ಲಿ ಕ್ಲೇಮ್ ಸಲ್ಲಿಸಬಹುದು. ಈ ಸಂಪೂರ್ಣ ಪ್ರಾಸೆಸ್ ಅನ್ನು IEPF ಪೋರ್ಟಲ್ ಮೂಲಕ ಆನ್ಲೈನ್ನಲ್ಲಿ ಪೂರ್ಣಗೊಳಿಸಬಹುದು. ನಿಮ್ಮ ಅಥವಾ ನಿಮ್ಮ ಕುಟುಂಬದ ಯಾವುದಾದರೂ ಸದಸ್ಯರ ಡಿವಿಡೆಂಡ್ ಅಥವಾ ಷೇರ್ಗಳು ಐಇಪಿಎಫ್ಗೆ ಟ್ರಾನ್ಸ್ಫರ್ ಆಗದಿದ್ದರೆ ಚಿಂತಿಸಬೇಕಾದ ಅಗತ್ಯವಿಲ್ಲ. ಸ್ವಲ್ಪ ಗಮನವಿಟ್ಟು ನೀವು ಸರಿಯಾದ ಮಾಹಿತಿ ನೀಡುವಿಕೆ ಮತ್ತು IEPF ಪೋರ್ಟಲ್ ಅನ್ನು ಸರಿಯಾಗಿ ಬಳಸಿಕೊಳ್ಳುವ ಮೂಲಕ ನೀವು ನಿಮ್ಮ ಅಸೆಟ್ಗಳನ್ನು ಖುದ್ದಾಗಿ ಕ್ಲೇಮ್ ಮಾಡಿಕೊಂಡು atmanirbhar investor ಆಗಬಹುದು. ಧನ್ಯವಾದಗಳು.